ನಾವು ನಮ್ಮ ಕನಸಿನ ಬದುಕನ್ನು ಕಟ್ಕೊಳ್ಳೋಕೆ ಎಷ್ಟೆಲ್ಲ ಕಾರಣಗಳನ್ನು ಕೊಡ್ತೀವಿ. ನನ್ನ ಕೈಲೆಲ್ಲಾಗುತ್ತೆ, ಈ ವಯಸ್ಸಲ್ಲಾಗುತ್ತಾ, ನಮ್ಮಂಥವ್ರಿಗಾಗತ್ತಾ ಅಂತ. ನಾನಿವತ್ತು ನಿಮಗೆ ತೋರಿಸ್ತಾ ಇರೋ ಒಪಿನಿಯನ್ ಎಷ್ಟು ಅದ್ಭುತವಾಗಿದೆ ಅಂದರೆ, ನೂರ ಮೂರು ವರ್ಷದ ಅಮ್ಮ ತನ್ನ ಲೈಫಲ್ಲಿ ಈ ಚಮತ್ಕಾರಗಳನ್ನು ನೋಡ್ತಾರೆ ಅಂತಾದರೆ, ಮ್ಯಾನಿಫೆಸ್ಟೇಷನ್ ಸೂತ್ರಗಳನ್ನು ಬಳಸ್ಕೊಳ್ತಾರೆ ಅಂತಾದರೆ, ಮೆಡಿಕಲ್ ಡಾಕ್ಟರ್ಗೆ ಸವಾಲಾಗೋ ರೀತಿ ಅವರು ತನ್ನನ್ನು ತಾನು ಗುಣಪಡಿಸ್ಕೊಂಡು ಬರ್ತಾರೆ ಈ ಸೂತ್ರಗಳನ್ನು ಉಪಯೋಗಿಸ್ಕೊಂಡು ಅಂತಾದರೆ, ನಮಗೆ ಯಾಕೆ ಆಗಲ್ಲ ಅನ್ನೋದು ನಿಜವಾಗ್ಲೂ ಒಂಥರ ಮೈಂಡ್ ಬ್ಲೋಯಿಂಗ್ ಒಪಿನಿಯನ್ ಇದು. ನೋಡೋಣ ಬನ್ನಿ, ಮೊದಲು ಇದನ್ನು ನೋಡಿ ಆನಂದಿಸಿ, ತದನಂತರ ನಾನು ಮಾತಾಡ್ತೀನಿ. ಎಸ್, ಪ್ಲೀಸ್ ಅನ್ಮ್ಯೂಟ್ ಮಾಡ್ಕೊಳ್ಳಿ ತುಳಸಿ ಉಪಾಧ್ಯಾಯ ಅವರೇ. ನಮಸ್ಕಾರ.
ಮಾಡಿದ್ದೆ ಮೇಡಮ್. ನಮಸ್ಕಾರ ಅಮ್ಮ.
ಎಸ್ ಅಮ್ಮ ನಮಸ್ಕಾರ. ಸೂಪರ್, ನಿಮ್ ಡ್ಯಾನ್ಸ್ ಸೂಪರೋ ಸೂಪರ್.
ಆಶೀರ್ವಾದ ಗಟ್ಟಿ ಹೇಳು.
ನನ್ನ ಆಶೀರ್ವಾದ ನೀ ಎಲ್ಲರಿಗೂ.
Thank you ಅಮ್ಮ.
ಕೇಳಿ.
ಆಶೀರ್ವಾದ. ಅಮ್ಮ ದೇವ್ರಮ್ಮ, ದೇವ್ರು.
ನಮ್ಮ ಮನೆಯ ದೈವಿ ಗುರುಗಳು ಪೂರ್ವಿ, ನಮ್ಮ ಮನೆಯ ಮಗಳು ಪೂರ್ವಿ.
ಹಾ, ಯೋ
ಆ
ನಿಮ್ ಮನೆ ಮಗಳು ಹೌದು.
ಹೌದು, ಮೂರು ದಿವಸ
thank you thank you ಅಮ್ಮ. ಅಮ್ಮ ಹೇಗಿದ್ದೀರಾ?
ಪೂರ್ವಿದು ಮೂರು ದಿವಸ. ಅಮ್ಮ ಹೆಂಗಿದ್ದೆ?
ಹುಷಾರಿದೆ.
ಹಾ super.
Hundred and three years.
Hundred and three years ಅಮ್ಮ is blessing all of us. ಎಲ್ಲರೂ ಇವತ್ತು ಎಂಥ ಒಳ್ಳೆ ಒಂದು ಸಿಂಕ್ರಾನಿಸಿಟಿ ನೋಡಿ, ಸಂಬಂಧಗಳ ಬಗ್ಗೆ ಮಾತಾಡ್ತಾ ಇದೀವಿ. ಆ, ಅಮ್ಮ ನೀವ್ ಎಲ್ಲರಿಗೂ ಬ್ಲೆಸ್ಸಿಂಗ್ಸ್ ಮಾಡ್ತಾ ಇರೋದು ನಮ್ ಪುಣ್ಯ. ಇವತ್ ಇವತ್ತು ಮಾತಾಡ್ತೀನಮ್ಮ. ಇವತ್ತು ಆಫೀಸ್ಗೆ ಹೋದಾಗ ಮೊನ್ನೆ ನನ್ನ ಸ್ಟಾಫ್ ಹೇಳಿದ್ರು ನೀವು ಮಾತಾಡ್ಬೇಕು ಅಂತಿದ್ದೀರಾ ಅಂತ, ಇವತ್ತು ವಿಡಿಯೋ ಕಾಲ್ ಮಾಡ್ತೀನಿ.
ಹೌದು ಹೌದು, ಓಕೆ ಓಕೆ ಮೇಡಮ್, ಹೇಳ್ಬೇಕು ಅಮ್ಮ.
ಅಮ್ಮ ಹೇಗಿದೆ ಕ್ಲಾಸಸ್?
ಅಮ್ಮ ಕ್ಲಾಸ್ ಹೇಗುಂಟು?
ತುಳಸಿ ಮೇಡಮ್ ಹೇಗಿದೆ ಕ್ಲಾಸು? ಇನ್ನರ್ Healing ಕ್ಲಾಸ್ ಹೇಗೆ ಇಷ್ಟ?
Class super madam, class super ಅಂದ್ರೆ ಸೂಪರ್. ಒಂದೊಂದ್ ದಿನ ಒಂದೊಂದು ನಮ್ಗೆ ಅನುಭವ ಆಗ್ತಾ ಉಂಟು. ಆ ತುಂಬಾ ಎಕ್ಸ್ಪೀರಿಯನ್ಸ್ ಆಗ್ತಾ ಉಂಟು. ಅದಲ್ಲದೆ ಅಮ್ಮಂಗಂತೂ ಮೂರ್ ದಿನ ಭಾರಿ ಬೇಜಾರು. ಪೂರ್ವಿದಿಲ್ವೋ ಇವತ್ತು, ಏನ್ ಮಾಡ್ತೀವಿ ಪೂರ್ವಿದ ಕ್ಲಾಸ್ ಇಲ್ಲ.
ಅಯ್ಯೋ
ಮತ್ತೆ ನಾನು ವಿಡಿಯೋ ತೆಗ್ದು ಹಾಕಿದ್ದೆ. ಇದು ಅವಳ ಮುಖ ಕುಣಿಯುವುದಿಲ್ಲ, ಅದು ಗೊತ್ತಾಗ್ತದೆ ನಂಗೆ ಅವಳು ಇಲ್ಲ ಅಂತ ಹೇಳಿ ಅಂತ ಹೇಳ್ತಾರೆ
ಆ
ನಮ್ಗೆ.
ಅಯ್ಯೋ ರಾಮ.
ಮೇಡಮ್ ನಿಮ್ಮ Self Love ಇದು ರೆಕಾರ್ಡಿಂಗ್ಸ್ ಎಲ್ಲ ಉಂಟು ನನ್ನ ಹತ್ರ. ನಾನು ಅದನ್ನ ಹಾಕಿ ಅಮ್ಮಂಗೂ ನಂಗೂ ಮಾಡ್ತೇವೆ.
ಓ
ಆದ್ರೆ ಒಂದೇ ಒಂದು ಏನು ಅಂದ್ರೆ ನಂಗೆ ಸತ್ಸಂಗದಲ್ಲಿ ಇವತ್ತು ಹೇಳಲೇಬೇಕು ಅದು. ನೀವು ಕಾಲ್ ಮಾಡುದು ಮತ್ತೆ ಮಾಡಿ, ಯಾಕೆಂದ್ರೆ ಒಂದು ಡಾಗಿ ಇತ್ತು ನಮ್ಮ ಮನೆಯಲ್ಲಿ, ನೆನ್ಪಿದ್ಯಾ ಮೇಡಮ್ ನಿಮ್ಗೆ?
ಹೌದು, ಅಫ್ಕೋರ್ಸ್ ನಂಗೆ ಗೊತ್ತಿದೆ.
ಆ ಆ ಡಾಗಿ ಏನು ಅಂದ್ರೆ ಲಾಸ್ಟ್ ಮಿನಿಟ್ ಯಾವತ್ತು ನಾನು ಯೂಟ್ಯೂಬ್ ಏನು ಹಾಕಿದ್ರು ಬೆಳಿಗ್ಗೆ ಬಂದು ನನ್ನ ಕಾಲ್ ಮೇಲೆ ನಿಂತು ಹೀಗ್ ನೋಡುದು ಲ್ಯಾಪ್ಟಾಪ್, ಹಾ ಇದು ಪೂರ್ವಿ ಅಲ್ಲ ಅಂತ ಹೋಗ್ತಿತ್ತು, ನಿಮ್ಮ ವಾಯ್ಸ್ ಬರ್ತಿತ್ತು.
ಅಯ್ಯೋ
ಆಮೇಲೆ ಲಾಸ್ಟ್ ಅದು ತೀರಿ ಹೋಯ್ತು. ತೀರಿ ಹೋಗೋ ಮುಂಚಿನ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ನನ್ನನ್ನು ಎಬ್ಬಿಸಿ ನನ್ನನ್ನು ಲಾಕ್ ಮಾಡಿ ಹಿಡ್ಕೊಂಡು ಸೆಲ್ಫ್ ನನ್ನ ಮೊಬೈಲ್ ನೋಡುದು ನನ್ನನ್ನು ನಂಗೆ ಡೌಟ್ ಬಂತು. ನಾನ್ ತೆಗ್ದು ನಿಮ್ಮ ವಿಡಿಯೋ ತೋರಿಸಿದೆ, ಅದನ್ನು ಮೂಸಿ ಮೂಸಿ ನೋಡಿ ಎಲ್ಲ ಮಾಡಿ ಕಿಸ್ ಕೊಟ್ಟು ಅದಕ್ಕೆ ಅದನ್ನು ಹಿಡ್ಕೊಂಡು ಮಲಗಿ ಆಯ್ತು ಮೇಡಮ್. ಅದ್ರದ್ದು
ಅಯ್ಯೋ ರಾಮ.
ಅದೊಂದು ಮನುಷ್ಯನಾಗೆ ಇತ್ತು ನಮ್ಗೆ ಸಪೋರ್ಟ್ ಆಗಿ. ಲೆವೆನ್ ಟ್ವೆಲ್ ಇಯರ್ಸ್ ಇತ್ತು, ಆಯ್ತು ಅದ್ರದ್ದು.
Thank you for sharing this ಅಮ್ಮ.
ಹೌದು, ನಂಗೆ ಸತ್ಸಂಗದಲ್ಲಿ ಹೇಳಲೇಬೇಕಿತ್ತು ಇದು. ಇದೊಂದು ಬ್ಯೂಟಿಫುಲ್ ಸತ್ಸಂಗ ಮೇಡಮ್, ಇದನ್ನು ಅರಿವಿದ್ದವರಿಗೆ ಮಾತ್ರ ತಿಳಿಯುವುದು. ನಿಜವಾಗಿ ತರ್ಟಿ ಡೇಸ್ Healing ನಾನು ಕೇಳ್ತಾ ಇದ್ದೆ, ಪೂರ್ವಿ ಜಯರಾಜ್ ನಂಗೆ ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ಮಾಡ್ಬೇಕು ಹೇಳಿದೆ. ವೆರಿ ನೆಕ್ಸ್ಟ್ ಡೇ ಇದು ರಿಲೀಸ್ ಆಯ್ತು.
ಅಯ್ಯ,
ಖುಷಿ ಆಯ್ತು ನಂಗೆ. ಇದು ಎಕ್ಸಾಗರೇಷನ್ ಅಲ್ಲ, ನೀವು ತಗೊಳ್ಳುವ ಫೀಸ್ ಏನೂ ಇಲ್ಲ ಮೇಡಮ್, ನಥಿಂಗ್, ಅದು ನಥಿಂಗ್. ಆದ್ರೆ ಆಫ್ಕೋರ್ಸ್ ಕೆಲವರು ಪಾಪ ಇದ್ದಾರೆ, ಒಬ್ಳು ಹೇಳಿದ್ರು ಸಾರಿ ತಗೊಳ್ಳಿಲ್ಲ ಮೇಡಮ್, ನನ್ಗೂ ಫೀಲ್ ಆಯ್ತು, ಅಡ್ರೆಸ್ ಇದ್ರೆ ನಾನ್ ಕಳಿಸ್ತಿದ್ದೆ ಅನ್ಸಿತ್ತು. ಬಟ್ it this is nothing. ಇವರಿಗೆ ಗೊತ್ತಿಲ್ಲ, ಅವರು ತುಂಬಾ ಇದ್ರಲ್ಲಿ ಮುಂದುವರೆದ್ರೆ ಇದು ಒಂದು ಎಸೆಟ್ ಅವರಿಗೆ, ಆಸ್ತಿ ಆಸ್ತಿ ಇದು.
ಹೌದು
ನಮ್ಗೆ ಬೇಕೇ.
ಹೌದು.
ಇನ್ನೇನಲ್ಲ, ನಾವೆಲ್ಲ ರೆಕಾರ್ಡಿಂಗ್ಸ್ ಅನ್ನು ನಿಮ್ದು Kundalini ಎಲ್ಲ ಇಟ್ಟಿದ್ದೇವೆ. ಆಕ್ಚುಲಿ ನಮ್ಗೆ ತುಂಬಾ ಪ್ರಾಬ್ಲಮ್ ಬಂದಿತ್ತು ನಡುವಲ್ಲಿ, ನಮ್ದು ಓನ್ಲಿ ಮೆಡಿಟೇಷನ್ ಈ ಅಮ್ಮನನ್ನು ಉಳಿಸಿದ್ದು ಮೇಡಮ್. She so ಹೇಳ್ತಾರೆ ಆತ್ಮ ಇದು, ಇದು ಆತ್ಮ ಅಂತ.
Oh my God.
ಯಾಕೆಂದ್ರೆ ಹಂಡ್ರೆಡ್ ಅಂಡ್ ಒನ್ ಇಯರ್ಸ್ ಗೆ ತುಂಬಾ ಸೀರಿಯಸ್ ಪ್ರಾಬ್ಲಮ್ ಆಗಿತ್ತು ಅಮ್ಮನಿಗೆ. ಅದೊಂದು ಡಾಕ್ಟರಿಂಗ್ಲೇ ಮಿಸ್ಟೇಕ್ ಆಯ್ತು, ಹೋದದ್ದೊಂದಕ್ಕ ಆದದ್ದೊಂದು. ಆದ್ರೆ ಉಳಿದ ಡಾಕ್ಟರ್ ನಮ್ಗೆ ಸಪೋರ್ಟ್ ಮಾಡಿದ್ರು. ಆ ಡಾಕ್ಟರ್ ನೋಡುವಾಗ ನಮ್ಮ ಮನೆಯವರೇ ಆಗಿದ್ರು, ನಂಗೆ ಗೊತ್ತಿರ್ಲಿಲ್ಲ. ಆ ನಾನು ಏನು ಅವ್ರಿಗೆ ಆಕ್ಷನ್ ತಗೊಳ್ಳಿಲ್ಲ, ಎಲ್ಲರೂ ಹೇಳಿದ್ರು ಕಂಪ್ಲೇಂಟ್ ಮಾಡಿ, ನಾ ಮಾಡಿಲ್ಲ. ಅಮ್ಮಂದು ಲೆಫ್ಟ್ ಸೈಡ್ ಫುಲ್ ಬ್ಲ್ಯಾಕಿಶ್ ಆಗಿತ್ತು.
ಓ
ಆ ಅದೊಂದು ಕೈಯ ಮೂಳೆಯಲ್ಲಿ ಇಲ್ಲಿ ಏನೋ ಒಂದು ಆದದ್ದು, ಅವನು ಹೇಳಲೇ ಇಲ್ಲ ಎಕ್ಸ್ರೇ ನೋಡಿ. ಅದು ಇದಾಗಿ ಸೆಲೆಬ್ರಿಟೀಸ್ ಆಗಿ ಇಡೀ ಡಾಕ್ಟರ್ ಅದು ಹೋಪ್ಸ್ ಇಲ್ಲ ಹೇಳಿದ್ರು, one nought seven one nought eight degree ಜ್ವರ, ತುಂಬಾ ಕಷ್ಟ ಆಯ್ತು.
ಓ
ಒಬ್ರು ಫಿಸಿಯೋಥೆರಪಿ ಅನೂಪ್ ನಾರಾಯಣ್ ಭಟ್ ಅವರು ನಿಮ್ಗೆ ಅವರ ಪೇಷಂಟ್ ಅನ್ನು ಕಳಿಸ್ತಾ ಇರ್ತಾರೆ.
ಹ್ಮ್ ಓಕೆ.
ಅವರು ನಮ್ಗೆ ಹೆಲ್ಪ್ ಮಾಡಿದವ್ರು. ಏನೋ ದೇವರಿಂದ ದೇವರಿಂದ ಬಂದು ನಮ್ಗೆ ಯಾರು ಇಲ್ಲ, we are ದೇವರು ಅಷ್ಟೇ.
ಎಲ್ಲ ಅಧ್ಯಾತ್ಮ.
ನಾವು ಕೈ ಮುಗಿತಾ ಇದ್ದೇವೆ ಇಬ್ರು. ಏನ್ ಮಾಡುದು ಏನ್ ಮಾಡುದು, ಪೂರ್ವಿ ಅಮ್ಮ ಪೂರ್ವಿಯನ್ನು ಹಿಡ್ಕೊಂಡಿದ್ದಾರೆ, ನಾವಿಬ್ರು ದೇವರನ್ನು ಹಿಡ್ಕೊಂಡಿದ್ದೇವೆ.
ಪೂರ್ವೇ ದೇವರ ಸಂ ದೈವ ಸಂಭೂತ.
ಅಯ್ಯೋ, thank you so much.
ಕೋಮಕ್ಕೆ ಹೋಗುವ ಸ್ಥಿತಿ ಅಮ್ಮಂದು ಆಯ್ತು. ಡಾಕ್ಟರ್ ಎಲ್ಲ ಹೋಪ್ಸ್ ಬಿಟ್ಟಿದ್ರು. ನಾನ್ ದೇವರು ಒಂದು ಭಗವದ್ಗೀತೆ ಪುಸ್ತಕ ಹಿಡ್ಕೊಂಡು ಕೂತಿದ್ದೆ ಅಲ್ಲಿ ಮೆಡಿಟೇಷನ್. ಅಮ್ಮ ಟ್ವೆಂಟಿ ಒನ್ ಡೇಸ್ ಅಲ್ಲಿ ಡಾಕ್ಟರ್ ಇಲ್ವೇ ಇಲ್ಲ, ಇದು ಬ್ಲ್ಯಾಕಿಶ್ ಬರುದೇ ಇಲ್ಲ, ಒನ್ not one ಆಯ್ತಲ್ಲ ಹೇಳಿದ್ರು. ಎಲ್ಲ ರಿಕವರಿ ಆಯ್ತು. ಈಗ ಪುನಃ ಅದೇ ರೀತಿ ಇದ್ದಾರೆ.
ಅರೆ ವಾ ಅಮ್ಮ ಸೂಪರ್, <laughs> ಅಮ್ಮ ಸೂಪರ್.
ಆಯ್ತು ಮೇಡಮ್. ಹನ್ನೆರಡು ಗಂಟೆ ರಾತ್ರಿಗೆ ಎಬ್ಬಿಸಿದ್ರು ಅವ್ರು, ಮೆಡಿಟೇಷನ್ ಮಾಡ್ತಾ ಇರ್ತಾರೆ ಒಂದೊಂದ್ಸಲಿ.
ಅಯ್ಯೋ ಅಮ್ಮ,
ಆಮೇಲೆ ನಾರಾಯಣ ನಾರಾಯಣ, ನಾನೊಮ್ಮೆ ಏನಾಯ್ತು ಅಮ್ಮ ಅಂತೇಳಿ ಹೀಗೆ ತಟ್ಟಿದ್ರೆ ಗೊತ್ತೇ ಆಗೋಲ್ಲ ಉಸಿರು ಸಹ. ನಾರಾಯಣ ನಾರಾಯಣ ಹೇಳ್ತಾ ಇರ್ತಾರೆ ಮಲಗಿದಲ್ಲಿ.
ಓ
ಇಪ್ಪತ್ನಾಲ್ಕು ಗಂಟೆ ಮೆಡಿಟೇಷನ್. ನೆಕ್ಸ್ಟ್ ಪೂರ್ವಿ
<laughs> thank you ಅಮ್ಮ, thank you so much.
ಮೇಡಮ್ ನಿಮ್ದು
ನನ್ಗೆ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಮೇಡಮ್
<laughs>
ನಿಮ್ಮದೊಂದು ಫೋಟೋ ಇದ್ದದ್ದು, ಒಂದು ಒಳ್ಳೆ ವಿಷನ್ ಬರ್ದದ್ದು ಕನ್ನಡದಲ್ಲಿ, ಯಾಕೆ ಅಮ್ಮ ಓದ್ಬೇಕು, ಒಂದು ನಂಗೆ ಬೇಕು, ನಾನು ಇಲ್ಲಿ ಅಂಟಿಸ್ಬೇಕು ಅಮ್ಮನಿಗೋಸ್ಕರ, ಅದಕ್ಕೆ ಕಳ್ಸಿಕೊಡಿ ಮೇಡಮ್. ನನ್ನ
ಅಯ್ಯೋ ಖಂಡಿತ ಕಳಿಸ್ತೀನಮ್ಮ. ಅಯ್ಯೋ ದೇವ್ರೆ. <laughs>
ನಾವು ಹಂಡ್ರೆಡ್
ತೆಂಗಿನಕಾಯಿ ತೆಂಗಿನ ಮರದಲ್ಲಿ ತುಂಬಾ ಆಗ್ತಾ ಇದೆ, ಆಗದಿದ್ದ ಮರದಲ್ಲಿ
ಓ
ಆಗದಿದ್ದ ಮತ್ತೆ ತೆಂಗಿನಕಾಯಿ ಆಗ್ತದೆ, ಅದನ್ನ ಕಡಿಬೇಕು ಅಂತ ಇತ್ತು.
ತುಂಬಾ ಚೇಂಜಸ್.
ಧ್ಯಾನ ಮಾಡಿ ಅದ್ರ ಹತ್ರ ಕೂತು ಕೂತು ನನ್ನ ಅಕ್ಕ ನಿನ್ನನ್ ಕಡಿಯುದಿಲ್ಲ, ನಂಗೆ ಬೇಜಾರಾಗ್ತಂತೆ ಫುಲ್ ಅಂದ್ರೆ ಈಗ ಅದು ನಮ್ಗೆ ಅಷ್ಟು ಕೊಯ್ಲಿಕ್ಕೆ
ಇದು ಇದು ಗಮನಿಸಲೇಬೇಕು ನಾವೆಲ್ಲರೂ. ಧ್ಯಾನದ ಶಕ್ತಿಯಿಂದ ಗಿಡ ಮರಗಳ ಹತ್ರ ಮಾತಾಡೋದ್ರಿಂದ ಪರಿವರ್ತನೆ ಆಗುತ್ತೆ ಅನ್ನೋದಕ್ಕೆ ತುಂಬಾ ಜನ ಸ್ಟೂಡೆಂಟ್ಸ್ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ.
ಹೌದು ಹೌದು.
ನೋಡಿ ಹೇಳ್ತಾ ಇದ್ದಾರೆ ತೆಂಗಿನ ಮರದ್ದು ಅದ್ ಮಾತಾಡಿ ಎಷ್ಟು ಚೆನ್ನಾಗದು. ಅಬ್ಬಾ, ಸೋ ನೈಸ್.
ಮತ್ತೆ ಅಮ್ಮ ಅಕ್ಕನ್ ಮನೆ ಸೇಲ್ ಆಗ್ಲಿಲ್ಲ, ಅಕ್ಕನ್ ಮನೆ ಸೇಲ್ ನೀವ್ ಹೇಳಿದ್ರಿ ಒಂದ್ ವರ್ಷ ಆಗ್ತದೆ, ನಾ ಎರಡು ಪಿರಮಿಡ್ ಕಳಿಸ್ತೇನೆ ಅಂತ ವಿಷನ್ ಕಳಿಸಿ ಅಂತ ಕೂಡ್ಲೆ ಟಕ್ ಟಕ್ ಅಂತ ಒಳ್ಳೆಯವರಿಗೆ ಹೋಯ್ತು.
ಹಾ, ಅರೆ ವಾ,
ಯಾರು ಆಧ್ಯಾತ್ಮಿಕ ಚಿಂತನೆ ಮಾಡ್ತಾರೆ ಅವರಿಗೆ ಹೋಯ್ತು. ಅಮ್ಮನ hundred hundred one years birthday celebration ಇಬ್ಬರು ಮಾಡಿದೆವು, ಒಂದು ಆಶ್ರಮದ ಮಕ್ಕಳಿಗೆ, ಮತ್ತೆ ಆಶ್ರಮದ ಮಕ್ಕಳನ್ನು ಇಲ್ಲಿ ತಂದು ಮಾಡಿದೆವು.
ಬರ್ತೇವೆ.
ನಮ್ಗೆ ನಿಮ್ದು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಆ ಸಮಯದಲ್ಲಿ, ತುಂಬಾ ಫೀಲ್ ಆಯ್ತು ನಮ್ಗೆ, ಆಯ್ತಾ. ಆಮೇಲೆ ನಾನು ಅದರ ಲಿಂಕ್ ಕಳಿಸ್ತೇನೆ ಮೇಡಮ್. ಪ್ರೊಸೆಷನ್ ಪ್ರೊಸೆಷನ್ ಇಲ್ಲ, ಅದ್ರಲ್ಲಿ ಒಂದು ಹಾಡಿದೆ ಮೇಡಮ್, ಅದು ನೀವು ಕೇಳ್ಬೇಕು.
ಪರವಾಗಿಲ್ಲ, ಕಳ್ಸಿ ಅಮ್ಮ, ಖಂಡಿತ ಕಳ್ಸಿ,
ಅಮ್ಮನ ಪಾದ ಪೂಜೆ ಮಕ್ಕಳು ಮಾಡಿ.
ಖಂಡಿತ.
ಹಾ, ನಮ್ಮ ಪುರೋಹಿತರು ಒಂದು ಹಾಡು ಹಾಡಿದ್ದಾರೆ ಅದ್ರಲ್ಲಿ, ಅದು ಫುಲ್ ನೀವು ವಿಡಿಯೋ ನೋಡಿ.
ಓ
ಪ್ರೊಸೆಷನ್ ಮಾತ್ರ ಕೊಡ್ಲಿಲ್ಲ ನಾವು, ಇದೆಲ್ಲ ಲೈವ್ ಮಾಡಿ ಅದೊಂದು ಉಂಟು ನನ್ನ ಹತ್ರ, ನಾನು ಲಿಂಕ್ ಕಳಿಸ್ತೇನೆ, ದಯವಿಟ್ಟು ನೋಡಿ.
ಖಂಡಿತ ಅಮ್ಮ, ಖಂಡಿತ ಕಳ್ಸಿ ಅಮ್ಮ. ನಾನು ಮತ್ತೆ ಫೋನ್ ಮಾಡ್ತೀನಿ ನಿಮ್ಗೆ ಆಫೀಸಿಂದ, ಮತ್ತೆ ಅಮ್ಮ ಹತ್ರ ಮಾತಾಡ್ತೀನಿ.
ಆಯ್ತು, ಖಂಡಿತ.
ಬಟ್
ನನ್ಗೆ ಇದು ಸತ್ಸಂಗಕ್ಕೆ ಹೇಳ್ಬೇಕು, ಅಮ್ಮನ ಪರಿವರ್ತನೆ, ಮೆಡಿಟೇಷನ್ ಪವರ್ ಹೇಳ್ಬೇಕು ಅಂತ ನಾನ್ ಮಾತಾಡಿದ್ದು ಅಷ್ಟೇ ಮೇಡಮ್.
ಎಸ್, thank you. ಅಯ್ಯೋ ಅಮ್ಮ, we are lucky that you are talking. ನೀವು ನೀವೆಲ್ಲ ಆ ಹಾಡನ್ನ ಎಂಜಾಯ್ ಮಾಡ್ತಾ ಇರೋದು, that is exactly how we should enjoy life. ಅಮ್ಮ ಅಂತೂ ನಮಗೆ ಬಿಡಿ ಒಂಥರ ದೇವ್ರ ಥರ ಗ್ರೂಪಲ್ಲಿ. Thank you, thank you so much. Thank you ಅಮ್ಮ, ಮತ್ತೆ ಫೋನ್ ಮಾಡ್ತೀನಿ. ನಮಸ್ಕಾರ ಅಮ್ಮ, thank you. ನೋಡಿದ್ರಲ್ಲ ವೀಕ್ಷಕರೇ, ಮ್ಯಾನಿಫೆಸ್ಟೇಷನ್ ಅನ್ನೋದಕ್ಕೆ ಯಾವುದೇ ಸೀಮೆ ಇಲ್ಲ. ಏನಾದರೂ ಅಡೆತಡೆ ಇದ್ದರೆ ಅದು ನಮ್ಮ ಮೈಂಡ್ ಅಷ್ಟೆ. ಸೊ ಬಿಲೀಫ್ ಸಿಸ್ಟಮ್ ಇದ್ದರೆ ತಮ್ಮ ಜೀವನದ ಕನಸನ್ನು ಖಂಡಿತ ಕಟ್ಕೊಳ್ಬೋದಾಗಿದೆ. ಆ್ಯಂಡ್ ಈಗಾಗಲೇ ಎರಡು ಬ್ಯಾಚ್ಗಳು ಕಳೆದ ಒಂದೇ ತಿಂಗಳಲ್ಲಿ ಮಾಡಿದ್ದೀವಿ. ನೋಡಿ ಅವರ ಟೆಸ್ಟಿಮೋನಿಯಲ್ಸ್, ಒಪಿನಿಯನ್, ರಾಶಿ ರಾಶಿ ಒಪಿನಿಯನ್ಗಳು. ಈ ಹಿಂದೆ ಕೂಡ ನಾನು ಎರಡು ಮೂರು ವೀಡಿಯೋಸ್ ಹಾಕಿದ್ದೆ, ಪ್ರತಿನಿತ್ಯ ಪೋಸ್ಟಲ್ಲೂ ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇರಬಹುದು. ನೋಡ್ತಾ ಇದ್ದೀರಾ ಹೇಗೆ ಡಿಸ್ಪ್ಲೇ ಆಗ್ತಾ ಇದೆ. ಇದೆಲ್ಲ ನಾವು ಆ ಕಮ್ಯುನಿಟಿಯಲ್ಲಿ twenty one days manifestation magic ಕಮ್ಯುನಿಟಿಯಲ್ಲಿ ತಾನಾಗೆ ವಾಲಂಟ್ರಿಯಾಗಿ ಅವರು ಪ್ಯಾರಾಗ್ರಾಫ್ಗಳ ಗಟ್ಟಲೆ ಅವ್ರ ಒಪಿನಿಯನ್ ಬರೆದಿರೋದು ಎಷ್ಟು ಅದ್ಭುತವಾಗಿದೆ. ಸಾಧ್ಯ ಆದರೆ ವಿಡಿಯೋ ಪಾಸ್ ಮಾಡ್ತಾ ನೋಡ್ತಾ ಹೋಗಿ, ರೋಮಾಂಚನ ಅನಿಸುತ್ತೆ. ನಿಮಗೂ ಕೂಡ ಈ ಒಂದು ಮ್ಯಾನಿಫೆಸ್ಟೇಷನ್ ಮ್ಯಾಜಿಕ್ ಬಗ್ಗೆ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ, ನಮ್ಮ ಕನಸನ್ನು ಯಾವ ರೀತಿ ನಾವು ನನಸಾಗಿಸ್ಕೊಳ್ಬೋದು, ಜೀವನವನ್ನು ಇಷ್ಟು ಸುಂದರವಾಗಿ ಮ್ಯಾಜಿಕಲಿ ಹೇಗೆ ಮಾಡ್ಕೊಳ್ಬಹುದು ಅಂತ ತಿಳ್ಕೊಳ್ಬೇಕು ಅಂತ ಆಸಕ್ತಿ ಇದ್ದರೆ, ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ತಡ ಮಾಡದೆ ಬೇಗ ರಿಜಿಸ್ಟರ್ ಆಗಿ, ಲಿಮಿಟೆಡ್ ಸೀಟ್ಸ್ ಇದೆ. So hurry up, link comment ಬಾಕ್ಸಲ್ಲಿದೆ, ಡಿಸ್ಕ್ರಿಪ್ಷನಲ್ಲಿದೆ, click ಮಾಡಿ. ನೀವು ಕೂಡ ಈ ಹೊಸ ಬ್ಯಾಚಿನ ಒಬ್ಬ ಮೆಂಬರ್ ಆಗಿ ನಿಮ್ಮ ಕನಸಿನ ಜೀವನವನ್ನು ನೀವು ಕಟ್ಕೊಳ್ಳಿ. Thank you so much for watching. ನಮಸ್ಕಾರ.